ಓಂ ಶಾಂತಿ. ಬಾಬಾ ತಿಳಿಸ್ತಾರೆ, ಮಕ್ಕಳೇ ನೀವು ಮಾಸ್ಟರ್ ರಚಯಿತರಾಗಿದ್ದೀರಾ. ಏನಾಗಿದ್ದೀರಾ ನೀವು? ಮಾಸ್ಟರ್ ರಚಯಿತರು. ಖಜಾನೆಗಳು ಏನೇನಿದಾವೆ ಅವೆಲ್ಲದಕ್ಕೂ ನೀವು ಅಧಿಕಾರಿಗಳಾಗಿದ್ದೀರಾ. ನನ್ನ ಒಂದು ಖಜಾನೆಗಳಿಗೆ ನೀವು ಅಧಿಕಾರಿಯಾಗಿದ್ದೀರಾ ಅಂತ ಹೇಳ್ತಾರೆ. ತಂದೆ ರಚಯಿತ, ನಾವು ಅವರ ಒಂದು ಸಂತಾನ, ನಾವು ಮಾಸ್ಟರ್ ರಚಯಿತರು. ಖಜಾನೆ ಅಂತ ಬಂದಾಗ ಸಮಯನೂ ಕೂಡ ಒಂದು ಖಜಾನೆ ಆಗಿದೆ ಅಲ್ವಾ? ನಾವು ಮಾಸ್ಟರ್ ರಚಯಿತರು ಅಂದಾಗ ಸಮಯ ಅನ್ನುವಂಥದ್ದು ನಮ್ಮ ರಚನೆಯಾಗಿದೆ. ನಾವು ಯಾವತ್ತೂ ಸಹ ನನಗೆ ಸಮಯನೇ ಇಲ್ಲ, ನನ್ನ ಹತ್ರ ತುಂಬ ಸಮಯ ಕಡಿಮೆ ಇದೆ, ನನಗೆ ಟೈಮ್ ಇಲ್ಲ, ಟೈಮ್ ಇಲ್ಲ, ಸಮಯ ಇಲ್ಲ, ಈ ಥರ ಸಂಕಲ್ಪಗಳನ್ನು ನಾವು ಮಾಡಬಾರ್ದು. ಯಾಕೆಂದರೆ ನಮ್ಮ ರಚನೆ ಅದು. ನಾವು ಯಾವ ಥರ ಸಂಕಲ್ಪ ಮಾಡ್ತೀವಿ ಆ ಥರನೇ ಅದು ಸಿದ್ಧಿ ಆಗುತ್ತೆ. ಸಂಕಲ್ಪ ಮಾಡಬೇಕು, ನನ್ನ ಹತ್ರ ತುಂಬ ಸಮಯ ಇದೆ, ನಾನು ಸಮಯದ ರಚಯಿತ, ಮಾಸ್ಟರ್ ರಚಯಿತನಾಗಿದ್ದೀನಿ. ನಾನು ಅಂದುಕೊಂಡಿರುವಂತಹ ಕೆಲಸಗಳೆಲ್ಲನೂ ಅಂದುಕೊಂಡಿರೋ ಸಮಯಕ್ಕೇನೆ ಕಂಪ್ಲೀಟಾಗಿ ಆಗ್ತಿದೆ, ಕಂಪ್ಲೀಟ್ ಆಗ್ತಿದೆ, ಎಲ್ಲ ಕರೆಕ್ಟಾಗಿ ಕಂಪ್ಲೀಟ್ ಆಗ್ತಾ ಇದೆ. ಇದನ್ನೇ ಆಲೋಚನೆ ಮಾಡಬೇಕು, ಈ ಥರನೇ ನೀವು ಮಾತಾಡಬೇಕು ಕೂಡ. ಸಮಯ ಅಂತ ಸಮಯ ಅನ್ನುವುದು ಖಜಾನೆ. ತಂದೆಯಿಂದ ನಮಗೆ ವಾರಸತ್ವದ ರೂಪದಲ್ಲಿ ಅದು ನಮಗೆ ಸಿಕ್ಕಿದೆ ಅಂದಮೇಲೆ ಅದಕ್ಕೆ ನಾನು ಅಧಿಕಾರಿ, ಅದಕ್ಕೆ ನಾನು ರಚಯಿತ ಕೂಡ, ಮಾಸ್ಟರ್ ರಚಯಿತ ಕೂಡ. ಮತ್ತೆ ಸಮಯ ಇಲ್ಲ ಅಂದ್ರೆ ಹೇಗೆ ಅಲ್ವಾ? ನಾನು ಹೇಗೆ ಬೇಕೋ ಅದನ್ನ ಬಳಸ್ಕೋಬೋದು. ಜಾಸ್ತಿ ಬೇಕಾದರೂ ನಾನು ಮಾಡ್ಬೋದು. ಸಮಯ ಇದೆ ಅಂದ್ರೆ ಇದೆ ಇರುತ್ತೆ, ಇಲ್ಲ ಅಂದ್ರೆ ಇಲ್ಲ. ಅದಕ್ಕೋಸ್ಕರ ನನ್ನ ಹತ್ರ ತುಂಬಾ ಸಮಯ ಇದೆ, ಬಹಳ ಟೈಮ್ ಇದೆ ನನ್ನ ಹತ್ರ, ಸಾಕಾದಷ್ಟಿದೆ ನನ್ನ ಹತ್ರ. ನಾನು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಅಂದ್ಕೊಂಡಿರೋ ಸಮಯಕ್ಕೇನೆ ಕಂಪ್ಲೀಟು ಆಗ್ತಾ ಇದೆ. ಈ ಥರ ಆಲೋಚನೆ ಮಾಡಿ, ಈ ಥರ ಮಾತಾಡಿ. ಮತ್ತೆ ಕೆಲವರು ನನ್ನ ಹತ್ರ ಹಣ ಹಣನೇ ಇಲ್ಲ, ನನ್ನ ಹತ್ರ ತುಂಬ ಕಡಿಮೆ ಇದೆ, ಹಣದ ಆರ್ಥಿಕ ತೊಂದರೆಗಳಿದ್ದಾವೆ, ಆರ್ಥಿಕವಾದ ಸಮಸ್ಯೆಗಳಿದ್ದಾವೆ ಅಂತ ಸಂಕಲ್ಪಗಳನ್ನು ಮಾಡ್ತಿರ್ತಾರೆ, ಯೋಚನೆಗಳನ್ನು ಮಾಡ್ತಿರ್ತಾರೆ.
ಅಲ್ವಾ? ಈ ಒಂದು ಸ್ಥೂಲವಾದದ್ದು ಕೂಡ ಅದು ಸಂಪತ್ತಿರ್ಬ ಸಂಪತ್ತಿಗೆ ಸೇರುತ್ತೆ. ಹಣನೂ ಕೂಡ, ಅದು ಕೂಡ ನಮಗೆ ಅಂದ್ರೆ ಅದಕ್ಕೆ ನಾವು ಯಜಮಾನಿ, ನಾವು ಮಾಸ್ಟರ್ ರಚಯಿತರು, ಅದು ನಮ್ಮ ರಚನೆ. ಮತ್ತೆ ಇಲ್ಲ ಅಂದ್ರೆ ಹೇಗೆ? ಇಲ್ಲಿ ಸ್ಮೃತಿ ಇರಬೇಕು. ಯಾವಾಗ ನಾನು ಯಾರು, ನನ್ನ ತಂದೆ ಯಾರು, ಅವರು ರಚಯಿತ, ನನ್ನ ಮಾಸ್ಟರ್ ರಚಯಿತ. ಹಣ ಏನಿದೆ, ಧನ ಏನಿದೆ, ಅದು ಅದಕ್ಕೆ ಅವರು ರಚಯಿತ ಆಗಿದ್ದಾರೆ, ನಾನು ಮಾಸ್ಟರ್ ರಚಯಿತ ಆಗಿದ್ದೀನಿ. ನನ್ನ ಹತ್ರ ತುಂಬ ಹಣ ಇದೆ, ಭರ್ಪೂರಾಗಿದೆ. ನನ್ನ ಹತ್ರ ಹಣ ಭರ್ಪೂರಾಗಿದೆ, ತುಂಬ ಇದೆ. ನನಗೆ ಬೇಕಾಗಿರೋದಕ್ಕಿಂತಲೂ ಜಾಸ್ತಿ ಇದೆ. ನನಗೆ ಅವಶ್ಯಕತೆ ಎಷ್ಟಿದೆಯೋ, ಹಣದ ಅವಶ್ಯಕತೆ ಎಷ್ಟಿದೆಯೋ ಅದಕ್ಕಿಂತಲೂ ಜಾಸ್ತಿನೇ ನನ್ನ ಹತ್ರ ಹಣ ಇದೆ. ಈ ಥರ ಸಂಕಲ್ಪಗಳನ್ನು ನಾವು ಮಾಡಬೇಕು. ಅಲ್ಲಿ ಯಾವುದೇ ಲೋಭ ವಿಕಾರಗಳಿಗೆ ವಶ ಆಗಿ ಮಾಡುವ ಒಂದು ಸಂಕಲ್ಪಗಳಲ್ಲ. ಸ್ವಯಂನ ಸ್ಮೃತಿ, ಬಾಬಾರವರ ಒಂದು ಸ್ಮೃತಿಯಲ್ಲಿ ಬರ್ತಾ ನಾನು ಯಜಮಾನಿ, ಎಲ್ಲ ಖಜಾನೆಗಳಿಗೆ ಯಜಮಾನಿ, ಅಧಿಕಾರಿ, ಮಾಸ್ಟರ್ ಆಗಿದ್ದೀನಿ. ಈ ಒಂದು ಸ್ಮೃತಿಯಲ್ಲಿ ಬರ್ತಾ ನಾವು ಸಂಕಲ್ಪಗಳನ್ನು ನಾವು ಮಾಡಬೇಕಾಗತ್ತೆ. ಯಾವಾಗಲೂ ಅಷ್ಟೇ, ನನ್ನ ಹತ್ರ ಇಲ್ಲ ಇಲ್ಲ ಅಲ್ಲ, ನನ್ನ ಹತ್ರ ಇದೆ, ಆಲ್ರೆಡಿ ಭರ್ಪೂರಾಗಿದೆ. ಸಂಕಲ್ಪದಿಂದ ಸೃಷ್ಟಿ, ಸಂಕಲ್ಪದಿಂದ ಸಿದ್ಧಿ. ನಾವೇನು ಪದೇ ಪದೇ ಸಂಕಲ್ಪ ಮಾಡ್ತೀವಿ, ನಾವು ನಮ್ಮ ಒಂದು ಸ್ಮೃತಿ, ಬಾಬಾರ ಒಂದು ಸ್ಮೃತಿಯಲ್ಲಿದ್ದು ಅದು ಸಿದ್ಧಿ ಆಗುತ್ತೆ. ಆದ್ರಿಂದ ನಾವು ಸಂಕಲ್ಪಗಳನ್ನು ಪಾಸಿಟಿವ್ ಆಗಿ ನಾವು ಮಾಡಬೇಕಾಗತ್ತೆ ಅಲ್ವಾ? ಇಲ್ಲ ಅಂದ್ರೆ ಏನು ಅನ್ಬೋದು, ಬಾಬಾ ನಮಗೆ ಖಜಾನೆಗಳ ರೂಪದಲ್ಲಿ ಕೊಟ್ಬಿಟ್ಟಿದಾರಲ್ಲ, ಸಮಯನೂ ಖಜಾನೆನೆ, ಜ್ಞಾನ ಅಲ್ವಾ, ಶಕ್ತಿಗಳು, ಗುಣಗಳು ಏನೆಲ್ಲ ಇದೆ ಎಲ್ಲ ಖಜಾನೆನೇ ಆಗಿದೆ. ಮತ್ತೆ ಅದಕ್ಕೆಲ್ಲನಕ್ಕೂ ನಾವು ಅಧಿಕಾರಿಗಳು, ಮಾಸ್ಟರ್ ಆಗಿದ್ದೀವಿ. ಮತ್ತೆ ಇಲ್ಲ ನಮ್ಮ ಹತ್ರ ಅಂದ್ರೆ ಬಾಬಾ ಕೊಟ್ಟಿದ್ದು ವೇಸ್ಟ್ ಅಲ್ವಾ? ಅದು ನೆನಪಿಲ್ಲ ನಮಗೆ, ಬಾಬಾ ಕೊಟ್ಟಿರೋದೇ ನೆನಪಿಲ್ಲ, ಮರ್ತೋಗ್ಬಿಟ್ಟು ನನ್ನ ಹತ್ರ ಇಲ್ಲ ಇಲ್ಲ ಅಂತ ನಾವು ಹೇಳ್ತೀವಿ. ಆಲ್ರೆಡಿ ನಮ್ಗೆ ಬಾಬಾ ಕೊಟ್ಟಿದ್ದಾರೆ, ನನ್ನ ಹತ್ರ ಭರ್ಪೂರಾಗಿದೆ.
ಆ ಥರ ಯೋಚನೆ ಮಾಡ್ತಾ ಇದ್ದಾಗ, ಆ ಥರ ಮಾತಾಡ್ತಾ ಇದ್ದಾಗ, ಆ ಥರ ಸಂಕಲ್ಪಗಳಾಗ್ತಾ ಇದ್ದಾಗ ಯಾವುದಕ್ಕೂ ಕೊರತೆ ಇರೋದಿಲ್ಲ. ನಮಗೆ ಸಮಯಕ್ಕೆ ತಕ್ಕ ಹಾಗೆ ತಕ್ಕಂತೆ ಬಾಬಾ ಯಾವುದೋ ಒಂದು ರೂಪದಲ್ಲಿ ನಮಗೆ ಏನು ಮಾಡ್ತಾರೆ, ಸಹಯೋಗವನ್ನು ನಮಗೆ ಬಾಬಾ ಕೊಡ್ತಾರೆ. ಸಮಯನೂ ಅಷ್ಟೇ ನಮಗೆ ಸಿಗುತ್ತೆ. ನಾವು ಮಾಡುವಂತಹ ಅಂದರೆ ನಾವು ಅದಕ್ಕೆ ಯಜಮಾನಿಯಾಗಿರಬೇಕು, ಮಾಸ್ಟರ್ಸ್ ಆಗಿರ್ಬೇಕು, ಮಾಸ್ಟರ್ ರಚಯಿತರಾಗಿರ್ಬೇಕು. ಅದು ನಮ್ಮ ಕೈಯಲ್ಲೇ ಇದೆ. ಅರ್ಥ ಆಯ್ತಲ್ಲ? ಅಚ್ಚ, ಓಂ ಶಾಂತಿ.